ನಾನೇನ್ ನೋಡಿದ್ದೀನ ಆನೆ ಅಲ್ಲಾಡಿಸ್ತಿರೋದ್ನ? ಅದಕ್ಕೇನು ಮಕ್ಕಳ ಮರಿನ ಪೋಲಿ ಮುಂಡೇದು. ಸುಬ್ಬಣ್ಣ ಏನಿದು ಗಲಾಟೆ ಎಂದು ಲ್ಯಾಟಿನ್ ಇಟ್ಕೊಂಡು ಹೊರ ಬರ್ತಾನೆ. ತಕ್ಷಣವೇ ಕೊಟ್ಟಿಗೆಯ ಕಂಬಗಳು ಲಾಟ ಲಾಟನೆ ಮುರಿದು ಬಿದ್ದೋಗ್ತವೆ. ಅಲ್ಲಿಂದ ದಡದಡನೆ ಏನೋ ಹೋದ ಸದ್ದು, ಅದರ ಹಿಂದೆ ನಾಯಿಗಳ ದಂಡು ಬೊಗಳುಕೊಂಡು ಓಡೋಗ್ತವೆ. ಈ ಹಾಳು ಸು ಎದುರಿಗೆ ದೊಡ್ಡ ಮರದ ಕಡೆ ಲಾರಿ ಹೋಗ್ತಿದೆ. ಆದ್ರೂ ಕಾಲ ಮಿಂಚಿಲ್ಲ. ಏ ಕೃಷ್ಣ, ಸ್ಟೇರಿಂಗ್ ಬಿಡೋ. ಲಾರಿ ನೋಡ್ ನೋಡ್ತಿದ್ದಂಗೆ ಮರ. ಅಧ್ಯಾಯ ಏಳು. ಎಲ್ಲೆಂದರಲ್ಲಿ ಎಳೆದಿರೋ ತರತರದ ಲೈನುಗಳು ಮೂಡಿಗೆರೆ ಅಭಿವೃದ್ಧಿ ಹೊಂದೋದಕ್ಕೆ ಸಾಕ್ಷಿಯಾಗಿ ನಿಂತಿದ್ದು. ಮಲ್ಯರ ನಾಲ್ಕಂತಸ್ತಿನ ಲಾಡ್ಜಿನ ಮೇಲೆ ಹತ್ ನೋಡಿದ್ರೆ ಈ ತಂತಿಗಳ ಜಾಲದಲ್ಲಿ ಇಡೀ ಮೂಡಿಗೆರೆ ಬಲೆಗೆ ಬಿದ್ದು ಒದ್ದಾಡ್ತಿರೋ ಪ್ರಾಣಿಗಳ ತರ ಕಾಣ್ತಿತ್ತು. ಜೋರಾಗಿ ಗಾಳಿ ಬೀಸಿದ್ರೆ ಸಾಕು, ಲೈನುಗಳು ಟೆಚ್ಚಾಗಿ ಡಿಪಾರ್ಟ್ಮೆಂಟು ಡಿಪಾರ್ಟ್ಮೆಂಟುಗಳ ನಡುವೆ ಜಗಳ ಆಗ್ತಿತ್ತು. ಮೂಡಿಗೆರೆಯಿಂದ ನುಗ್ಗೇನಹಳ್ಳಿ ಕಡೆಗೆ ಹೋಗಿರೋ ಟೆಲಿಫೋನ್ ಕಂಬಗಳಂತೂ ಹೂ ಬಿಟ್ಟ ಮರಗಳಂತೆ ಕಾಣ್ತಿತ್ತು. ಇದರಲ್ಲಿ ಜಂಕ್ಷನ್ ಬಾಕ್ಸ್ ಇದ್ದ ಹದಿನೇಳನೇ ಕಂಬ ಕತ್ಲಾಗ್ತಿದ್ದಂಗೆ ಮೆಲ್ಲನೆ ಮೇಲೆದ್ದು ಆಕಾಶದಲ್ಲಿ ನೇತಾಡ್ತಿತ್ತು. ಈ ಗೋಳ್ ಪ್ರಾರಂಭವಾಗಿದ್ದು ತಂತಿಗಳು ಸಡಿಲವಾಯ್ತೆಂದು ಅದನ್ನ ಬಿಗಿ ಮಾಡಿ ಎಳೆದ್ ಕಟ್ಟಿದ ಮೇಲೆ. ಈ ಹದಿನೇಳನೇ ಕಂಬದ ಅಕ್ಕಪಕ್ಕದ ಕಂಬಗಳು ಎತ್ತರದ ಮಣ್ಣಿನ ದಿಣ್ಣೆಯ ಮೇಲಿತ್ತು. ರಾತ್ರಿ ಆಗ್ತಿದ್ದಂತೆ ಚಳಿಗೆ ತಂತಿಗಳು ಕುಗ್ಗಿ ಬಿಗಿಯಾಗಿ ಕಂಬವನ್ನ ಮೆಲ್ಲನೆ ಗುಂಡಿಯೊಳಗಿಂದ ಮೇಲೆತ್ಬಿಡ್ತಿತ್ತು. ಬೆಳಿಗ್ಗೆ ಬಿಸಿಲು ಬಂದ ತಕ್ಷಣ ಅದರ ಶಾಖಕ್ಕೆ ತಂತಿಗಳು ಹಿಗ್ಗಿ ಗುಂಡಿಯೊಳಗೆ ಕಂಬ ಕುಳಿತ್ಬಿಡ್ತಿತ್ತು. ಹೀಗೆ ಸರದಿ ಪ್ರಕಾರ ರಾತ್ರಿ ಗುಂಡಿಯಿಂದ ಏಳೋದು, ಬೆಳಗ್ಗೆ ಗುಂಡಿಯೊಳಗೆ ಹೋಗೋದು ಸಾಮಾನ್ಯ ಆಗ್ಬಿಟ್ಟಿತ್ತು. ಒಮ್ಮೆ ಟೆಲಿಫೋನ್ ಲೈನ್ ಮ್ಯಾನ್ ತಿಪ್ಪಣ್ಣ ಎಂದಿನಂತೆ ಬೆಳಗ್ಗೆದ್ದು ಎಕ್ಸ್ಚೇಂಜ್ ಬಳಿಗೆ ಬರ್ತಾನೆ. ಆಗ ನುಗ್ಗೇನಹಳ್ಳಿ ಕಡೆಗಿರೋ ಅಷ್ಟೂ ಲೈನ್ಗಳು ಡೆಡ್ ಆಗಿವೆ ಎಂದು ಮೇಂಟೆನೆನ್ಸ್ ಅವರು ಹೇಳ್ ಕಳಿಸ್ತಾರೆ. ಊರಿನಿಂದ ಸಾಕಷ್ಟು ದೂರದಲ್ಲಿರೋ ಹದಿನೇಳನೇ ಕಂಬದ ಬಳಿ ಬಂದ ತಿಪ್ಪಣ್ಣ ಲೈನ್ಗಳು ಯಾಕೆ ಡೆಡ್ ಆಗಿವೆ ತಿಳಿಲಿಕ್ಕೆ ಮೂವತ್ತು ನಲವತ್ತು ವೈರ್ಗಳ ನಡುವೆ ನುಗ್ಗಿ ಕಂಬ ಹತ್ತಿ ಜಂಕ್ಷನ್ ಬಾಕ್ಸ್ ಬಿಚ್ಚಿ ಸ್ಕ್ರೂ ಡ್ರೈವರ್ನಲ್ಲಿ ಏನೋ ಮೀಟ್ತಿರ್ಬೇಕಾದ್ರೆ ಇತ್ಕಿದ್ದಂತೆ ಸತ್ತೋಗ್ಬಿಡ್ತಾನೆ. ರಿಪೇರಿ ಮಾಡುವ ಭಂಗಿಯಲ್ಲೇ ಸತ್ತಿದ್ರಿಂದ ನೋಡ್ದವರೆಲ್ಲ ಏನೋ ಕಂಬ ಹತ್ತಿ ರಿಪೇರಿ ಮಾಡ್ತಿದ್ದಾನಂತ ತಂಪಾಡು ತಾವುಗಳು ಹೋಗ್ತಿರ್ತಾರೆ. ಇದಾದ ಒಂದು ದಿನ ಕಳೆದ ಬಳಿಕ ರಾಮೇಗೌಡರು ಇನ್ನೂ ಟೆಲಿಫೋನ್ ಸರಿಯಾಗಿಲ್ಲವೆಂದು ಆಫೀಸ್ನಲ್ಲಿ ಜಗಳವಾಡ್ತಿದ್ದಾಗ ಅಧಿಕಾರಿ ರಮೇಶ್ ಬಾಬು ತಿಪ್ಪಣ್ಣನ ಸೋಮಾರಿತನವನ್ನ ಬೈಕೊಂಡು ಶಂಕರಪ್ಪನನ್ನ ತನ್ನೊಟ್ಟಿಗೆ ಕರ್ಕೊಂಡು ಆ ಹದಿನೇಳನೇ ಕಂಬದ ಬಳಿ ಬರ್ತಾನೆ. ಕಂಬದ ಮೇಲಿದ್ದ ತಿಪ್ಪಣ್ಣ ಕರೆದ್ರು ಮಾತಿಲ್ಲ, ಕೂಗಿದ್ರು ಮಾತಿಲ್ಲ. ಆಗ ಶಂಕರಪ್ಪ, ಏನ್ ಸಾರಿದು, ಏನಾಯ್ತು ಅವನಿಗೆ, ಕಂಬದ ಮೇಲೆ ಯಾಕೋ ಕೈಲಾಸ ಕಂಡಂಗಿದೆಯಲ್ಲ ಎಂದು ಕಳವಳದ ದನಿಯಲ್ಲಿ ಹೇಳ್ತಾನೆ. ಆಗ ರಮೇಶ್ ಬಾಬು, ಹೊತ್ ನೋಡೋ ಮಾರಯ್ಯ, ಅಕಸ್ಮಾತ್ ಜೀವ ಇದ್ರೆ ತಕೊಂಡೋಗಿ ಆಸ್ಪತ್ರೆಗೆ ಹಾಕೋಣ, ಯಾರ್ಯಾರ ಹಣೆಯಲ್ಲಿ ಏನೇನು ಬರ್ದಿರ್ತದೋ ಹೇಳಕ್ಕಾಗಲ್ಲ. ಶಂಕರಪ್ಪ ಕಂಬವನ್ನ ಮೂರ್ ಸಾರಿ ಕಣ್ಣಿಗೆ ಒತ್ಕೊಂಡು ಅರ್ಧ ಹತ್ತುವಷ್ಟರಲ್ಲಿ ಕೈ ಕಾಲೆಲ್ಲ ಜುಮ್ಮೆಂದು ಜೀವ ನಡುಗ್ದಂತಾಗಿ ಅಯ್ಯಯ್ಯೋ ಎಂದು ಕಿರ್ಚ್ಕೊಂಡು ಕಂಬವನ್ನ ಹಿಡ್ದಿದ್ದ ಹಿಡಿತ ಸಾಲ್ದೆ ಜಾರಿ ದೊಪ್ಪನೆ ಕೆಳಗ್ ಬಿದ್ದು ಬೇಗ ಬೇಗ ಕಂಬದಿಂದ ದೂರ ಓಡ್ಬಂದು ನಿಂತ್ಕೊಬಿಡ್ತಾನೆ.
ಯಾಕೋ ಏನಾಯ್ತು ಎಂದು ರಮೇಶ್ ಬಾಬು ಕೇಳ್ಕೊಂಡು ಶಂಕರಪ್ಪನ ಬಳಿಗೆ ಓಡೋಡಿ ಬರ್ತಾನೆ. ಇದ್ಕಿದ್ದಂಗೆ ಸಿಡ್ಲು ಹೊಡೆದಂಗಾಯ್ತು ಸರ್, ಈ ಕಂಬದೊಳಗೆ ಏನೋ ಸೇರ್ಕೊಂಡಿದೆ ಎಂದು ದೆವ್ವ ನೋಡ್ದ ನಂಗೆ ಶಂಕರಪ್ಪ ಹೆದರ್ಕೊಳ್ತಿದ್ದ. ಆಗ ರಮೇಶ್ ಬಾಬು, ಇದು ದೆವ್ವವೂ ಅಲ್ಲ ಪಿಶಾಚಿಯೂ ಅಲ್ಲ, ಎಲೆಕ್ಟ್ರಿಕ್ ಡಿಪಾರ್ಟ್ಮೆಂಟಿನ ಹೈ ವೋಲ್ಟೇಜ್ ಲೈನು ಎಲ್ಲೋ ಟೆಲಿಫೋನ್ ಲೈನಿಗೆ ಟಚ್ ಆಗ್ತಾ ಇದೆ, ಅದಕ್ಕೆ ಈ ನುಗ್ಗೇನಹಳ್ಳಿ ಲೈನ್ಗಳೆಲ್ಲ ಡೆಡ್ ಆಗಿರೋದು. ಈ ಕಂಬದಲ್ಲಿ ಭೂತ ಏನಿಲ್ಲ, ಈ ಹಾಳು ಸು ಮಕ್ಕಳು ಕರೆಂಟಿನವರಿಗೆ ನಿಮ್ಮ ಲೈನನ್ನ ನಮ್ಮ ಲೈನ್ ಹತ್ರ ತರಬೇಡಿ ಅಂದ್ರೂ ಕೇಳಲ್ಲ, ಅವರ ಲೈನೆಲ್ಲೋ ನಮ್ಮ ಲೈನ್ಗೆ ಟಚ್ ಆಗ್ತಾ ಇದೆ, ಅದಕ್ಕೆ ತಿಪ್ಪಣ್ಣ ಸತ್ತೋಗಿರೋದು, ನಿನ್ ಪ್ರಾಣ ಸ್ವಲ್ಪದರಲ್ಲೇ ಉಳ್ಕೊಳ್ತು ತಿಳ್ಕೊ. ಆಗ ಶಂಕರಪ್ಪ, ಸುಮ್ ಸುಮ್ನೆ ತಿಪ್ಪಣ್ಣನ ಪ್ರಾಣ ತೆಗೆದ್ರಲ್ಲ ಸರ್, ಈ ಕರೆಂಟಿನವ್ರನ್ನ ಕರ್ಕೊಂಡು ಬಂದು ಈ ಕಂಬಕ್ಕೆ ಬಲಿ ಕೊಡ್ಬೇಕು ಎಂದು ಕ್ಯಾಕರ್ಸಿ ಉಗಿತಾನೆ. ನಂತರ ಇಬ್ರೂನು ಕರೆಂಟ್ ತೆಗೆದೇನೆ ಹೆಣ ತೆಗೆಯೋಕ್ಕಾಗಲ್ಲವೆಂದು ವಿದ್ಯುತ್ ಇಲಾಖೆಯವರಿಗೆ ಬಾಯಿಗೆ ಬಂದ ಹಾಗೆ ಬೈಕೊಂಡು ತಿಪ್ಪಣ್ಣನನ್ನ ಕರೆಂಟ್ ಕೊಟ್ಟು ಸಾಯಿಸ್ಬಿಟ್ರೆಂದು ತಮ್ಮ ಕಚೇರಿಯಲ್ಲಿ ಇರುವವರಿಗೆಲ್ಲ ತಿಳಿಸ್ತಾರೆ. ಈ ವಿಚಾರವನ್ನ ಕೇಳಿದ ಟೆಲಿಫೋನ್ ಇಲಾಖೆಯವರು ಕೆರಳಿ ಬೆಂಕಿ ಹಾಕ್ತಾರೆ. ನಿರೂಪಕರು ಪೋಸ್ಟ್ ಮಾಡಲು ಹೋದಾಗ ಎಲ್ಲ ಮಿಂಚಿನ ಮುಷ್ಕರ ಮಾಡಿಕೊಂಡು ರಸ್ತೆಯಲ್ಲಿ ಹೋಗ್ತಿರ್ತಾರೆ. ಕರೆಂಟಿನ ಲೈನ್ ಮ್ಯಾನ್ ದುರ್ಗಪ್ಪ ಮತ್ತು ನಾರಾಯಣ ಇಬ್ರು ರಸ್ತೆ ಪಕ್ಕದಲ್ಲಿ ನಿಂತಿರ್ತಾರೆ. ನಿರೂಪಕರನ್ನ ನೋಡಿ ಹತ್ತಿರಕ್ಕೆ ಬರ್ತಾರೆ. ಆಗ ನಿರೂಪಕರು, ಇದೇನ್ರಯ್ಯ ಸಮಾಚಾರ, ನಿಮಗೆ ಧಿಕ್ಕಾರ ಕೂಗ್ತಿದ್ದಾರಲ್ಲ ಎಂದ ಮಾತ್ಗೆ ದುರ್ಗಪ್ಪ, ಏನ್ ಸಮಾಚಾರ ಅಂತ ಹೇಳೋದು ಸರ್, ಒಂದೇ ಮಾತಿನಲ್ಲಿ ಹೇಳೋದಾದ್ರೆ ಎಲ್ಲ ನಮ್ ಗ್ರಾಚಾರ ಅಷ್ಟೇ ಎಂದೇಳಿ ತಿಪ್ಪಣ್ಣನ ಸಾವಿನ ವಿಚಾರವನ್ನು ವಿವರವಾಗಿ ತಿಳಿಸ್ತಾನೆ. ಆಗ ನಾರಾಯಣ, ಅಲ್ಲೋ ದುರ್ಗಣ್ಣ, ಕರೆಂಟ್ ವೈರ್ ಟಚ್ ಆಗಿ ಟೆಲಿಫೋನ್ ಲೈನ್ ಮೇಲೆ ಬಿದ್ರೆ ಫೀಸ್ ಹೋಗ್ಬೇಕು ತಾನೆ, ಅದೆಂಗೆ ತಿಪ್ಪಣ್ಣನ ಸಾವಿಗೆ ನಾವು ಕಾರಣ ಅಂತಾರೆ ಇವರು ಎಂದು ಕೇಳ್ತಾನೆ. ಆಗ ದುರ್ಗಪ್ಪ, ನೀನ್ ಹೇಳೋದು ಸರಿನೇ, ಹಾಗೇನಾದ್ರೂ ಆಗಿದ್ರೆ ಕಂಬ ಮುಟ್ತಿದ್ದಂಗೆ ಶಾಕ್ ಹೊಡೆದು ಬಿಡೋದು. ಈಗ ಆಗಿರೋದೇನಂದ್ರೆ ಅವನು ಕಂಬ ಹತ್ತೋವರೆಗೂ ಸುಮ್ಮನಿದ್ದು ಆಮೇಲೆ ಟಚ್ ಆಗಿದೆ ಎಂದು ಟೆಕ್ನಿಕಲ್ ಪಾಯಿಂಟ್ ಅನ್ನ ಹೇಳ್ತಾನೆ. ನಂತರ ನಾರಾಯಣ, ಅದೆಂಗಣ್ಣ ಟಚ್ ಆಗ್ತದೆ, ನಾವೇನ್ ಟೆಲಿಫೋನ್ ತಂತಿನ ಕರೆಂಟಿನ ತಂತಿನ ಒಂದೇ ಕಂಬದಲ್ಲಿ ಹೇಳ್ತಿದೀವಾ, ಸುಮ್ ಸುಮ್ನೆ ಟಚ್ ಆಗ್ತದೆ ಅಂತೀಯಲ್ಲ. ಇವನ ಮಾತಿಗೆ ದುರ್ಗಪ್ಪ, ಆಗ್ತದೆ ಕಣಯ್ಯ ಆಗ್ತದೆ, ಆ ದರಿದ್ರ krishne gowdana aane ದೆಸೆಯಿಂದ ಅಂತಾನೆ. ಆಗ ನಿರೂಪಕರು, ಎಲ್ಲೋ ಕಂಬದ ಮೇಲೆ ಸತ್ತಿರೋ ತಿಪ್ಪಣ್ಣನಿಗೋ ಎಲ್ಲೋ ಇರೋ ಆನೆಗೋ ಕಟ್ತೀರಲ್ರಯ್ಯ, ಬಾಯಿ ಇಲ್ಲದವರು ಬದುಕೋಂಗೆ ಇಲ್ವೇನ್ರಯ್ಯ ಎಂದ ನಿರೂಪಕರ ಮಾತಿಗೆ ದುರ್ಗಪ್ಪ, ಅದೇನ್ ಮಾಡ್ತದೆ ಅಂತಂದ್ರೆ ಮೈ ಕೈ ಕೆರ್ತ ಬಂದ್ರೆ ಕಂಬಕ್ಕೋ ಗೈವೈರಿಗೋ ಬೆನ್ ತಿಕ್ಕುತ್ತೆ, ಅದು ಒಂದು ಸಾರಿ ತಿಕ್ಕುದ್ರೆ ಸಾಕು, ಇಲ್ಲಿಂದ ಕೊಟ್ಟಿಗೆ ಹಾರದ್ವರೆಗೂ ತಂತಿ ಎಲ್ಲ ಗಲಗಲ ಬುಡುಬುಡುಕೆ ತರ ಅಲ್ಲಾಡ್ತವೆ, ಕಂಬ ಎಲ್ಲ ಗೆಜ್ಜೆ ಕಟ್ಕೊಂಡು ಕುಣಿತವೆ. ನಿನ್ನೆ ದಿನ ದನ ಕಾಯೋ ಮಕ್ಳು ಹೇಳ್ತಿದ್ರು, ಆನೆ ತಿಕ್ಕಿದ ಹೊಡೆತಕ್ಕೆ ಮಿಂಚಿನ ತರ ತಂತಿಗಳೆಲ್ಲ ಪಟ್ ಪಟಾರ್ ಅಂತ ಶಬ್ದ ಮಾಡ್ತಿದ್ವಂತೆ. ಆಗ ನಾರಾಯಣ, ಹೋ ಹಂಗಾದ್ರೆ ಹತ್ಕೊಂದಿನ ಗ್ರಾಚಾರ ಉಂಟು ಅಂದಿದ್ಕೆ ದುರ್ಗಪ್ಪ, ಅದ್ ಸತ್ರೆ ಸಾಯ್ಲಿ ಬಿಡೋ, ಅದ್ಕೇನು ಮಕ್ಕಳ ಮರಿನ ಪೋಲಿ ಮುಂಡೇದು ಎಂದು ಆನೆಯನ್ನ ಬೈತಾನೆ. ನಂತರ ನಾರಾಯಣ ಫಾರೆಸ್ಟಿನವರಿಗೆ ಕಂಪ್ಲೇಂಟ್ ಕೊಡ್ಬೇಕಣ್ಣ ಅಂತಾನೆ. ಆಗ ದುರ್ಗಪ್ಪ, ಗಾಂಚಲಿ ಮನುಷ್ಯ ನಾಗರಾಜ ನಮ್ಗೆ ಬುದ್ಧಿ ಕಲಿಸ್ತೀನಿ, ಕೋಳ ಹಾಕಿಸ್ತೀನಿ ಅಂತ ಹಾರಾಡ್ತಾನೆ. ಏನಾದರೂ ಹೇಳಿದ್ರೆ ರೈಟಿಂಗ್ನಲ್ಲಿ ಕೊಡಿ ಅಂತಾನೆ. ನಾನೇನು ನೋಡಿದ್ದೀನ ಆನೆ ಅಲ್ಲಾಡಿಸ್ತಿರೋದ್ನ ಎಂದು ನಾರಾಯಣನ್ಗೆ ತಿಳಿಸ್ತಾನೆ. ಕರೆಂಟ್ ತೆಗೆದು ಹೆಣ ಇಳಿಸ್ಕೊಳ್ಬೇಕು. ಎರಡು ದಿನ ಆಗಿರೋದ್ರಿಂದ ಹೆಣ ಸೆಟತ್ಕೊಂಡ್ಬಿಟ್ಟಿರುತ್ತೆ. ಇಪ್ಪತ್ತಾರು ತಂತಿಯೊಳಗೆ ಸಿಗಾಕೊಂಡಿದೆ, ಲೈನ್ ಕಟ್ ಮಾಡದೆ ತೆಗೆಯೋ ಹಾಗಿಲ್ಲ ಅಂತ ಸ್ವಗತದ ದಾಟಿಯಲ್ಲಿ ದುರ್ಗಪ್ಪ ಚಿಂತಿಸ್ತಾನೆ. ಅಧ್ಯಾಯ ಎಂಟು. ಆನೆಗೆ ಅದರ ಜಾತಿಯವರ ಬೆಂಬಲವಾಗಲಿ ರಾಜಕಾರಣಿಗಳ ಸಪೋರ್ಟ್ ಆಗಲಿ ಇರಲಿಲ್ಲ. ಕಾಡಿಗೆ ಹೋಗಿ ಬಂದ್ಮೇಲೆ ಆನೆ ಬಗ್ಗೆ ಜನಗಳ ಧೋರಣೆ ಬದಲಾಗಿತ್ತು. ಹೀಗಿರುವಾಗಲೇ ಹಳೆ ಕೊಪ್ಪದ ಸುಬ್ಬಣ್ಣನ ಮನೆಯ ಹಿತ್ತಲಲ್ಲಿ ಒಂದು ಘಟನೆ ನಡೆದೋಯ್ತು. ಅದೇನಂದ್ರೆ, ಹಳೆ ಕೊಪ್ಪದ ತೋಟದ ಮನೆಯಲ್ಲಿ ಸುಬ್ಬಣ್ಣ ಆ ರಾತ್ರಿ ಮಲಗಿರ್ತಾನೆ. ಆಗ ಮನೆಯ ಹಿತ್ತಲಲ್ಲಿ ಅನೇಕ ನಾಯಿಗಳು ಬೊಗಳುತ್ತಿರ್ತವೆ. ಸುಬ್ಬಣ್ಣ ಏನಿದು ಗಲಾಟೆ ಎಂದು ಲ್ಯಾಟಿನ್ ಇಟ್ಕೊಂಡು ಹೊರ ಬರ್ತಾನೆ. ತಕ್ಷಣವೇ ಕೊಟ್ಟಿಗೆಯ ಕಂಬಗಳು ಲಾಟ ಲಾಟನೆ ಮುರಿದು ಬಿದ್ದೋಗ್ತವೆ. ಅಲ್ಲಿಂದ ದಡದಡನೆ ಏನೋ ಹೋದ ಸದ್ದು, ಅದರ ಹಿಂದೆ ನಾಯಿಗಳ ದಂಡು ಬೊಗಳುಕೊಂಡು ಓಡೋಗ್ತವೆ. ಗಾಬರಿಯಿಂದ ನೋಡ್ತಿದ್ದ ಸುಬ್ಬಣ್ಣನ ಎದುರೇ ಕೊಟ್ಟಿಗೆ ದೊಪ್ಪನೆ ಕುಸಿದು ಬಿದ್ದೋಗ್ತದೆ. ಕೊಟ್ಟಿಗೆಯಲ್ಲಿದ್ದ ಮೇಕೆಗಳು ಅರಚಲಿಕ್ಕೆ ಪ್ರಾರಂಭಿಸ್ತವೆ. ಅಕ್ಕಪಕ್ಕದವರು ಬಂದು ಮರಗಳನ್ನು ಸರಿಸಿ ಮೇಕೆಗಳನ್ನ ಮೇಲೆತ್ತುವಷ್ಟರಲ್ಲೇ ಅನೇಕ ಮೇಕೆಗಳು ಸತ್ತೋಗ್ಬಿಟ್ಟಿರ್ತವೆ. ಕೊಟ್ಟಿಗೆಯನ್ನ ಉರುಳಿಸಿ ಓಡೋಗಿದೆ ಅಂತಂದ್ರೆ ಇದು ಆನೆಯದ್ದೇ ಕೆಲಸ ಅಂತ ಯೋಚಿಸಿ, ಮೇಕೆಯ ಮೇವನ್ನು ಕದಿಯೋಕೆ ಬಂದಿದೆ ಅಂತಂದ್ರೆ ಇದು ಕೃಷ್ಣೇಗೌಡನ ಆನೆಯದ್ದೇ ಕೆಲಸ ಅಂತ ಆನೆಗೆ ಬೈಯಲಿಕ್ಕೆ ಪ್ರಾರಂಭಿಸ್ತಾನೆ. ಇನ್ನೊಂದ್ಸಾರಿ ಆ ಆನೆ ಈ ಕಡೆ ಬರ್ಲಿ, ಬಂದೂಕ್ನಲ್ಲಿ ಒಡೆದು ಸಾಯಿಸಾಕ್ತೀನಿ ಅಂತ ಸುಬ್ಬಣ್ಣ ಕೂಗಾಡ್ತಿರ್ತಾನೆ. ಅದೇ ದಿನ ರಾತ್ರಿ ಇನ್ನೊಂದು ಘಟನೆ ಸಂಭವಿಸ್ಬಿಡ್ತು. ಮರ ತುಂಬಿದ ಲೋಡ್ ಲಾರಿಯನ್ನ ಬಿಟ್ಕೊಂಡು ಬರ್ತಿದ್ದ ಅಬ್ಬಾಸನಿಗೆ ಇದ್ದಕ್ಕಿದ್ದಂತೆ ಎರಡು ದಮ್ ಬೀಡಿ ಸೇದೋ ತೆವಲ್ ಬಂತಂತೆ. ಕ್ಲೀನರ್ ಕೃಷ್ಣನಿಗೆ ಚೂರು ಸ್ಟೇರಿಂಗ್ ಹಿಡಿಯೋ, ಬೀಡಿ ಹಚ್ಕೋತೀನಿ ಅಂತೇಳಿ ಸ್ಟೇರಿಂಗ್ ಕೊಟ್ಟನಂತೆ. ಜೇಬ್ನಿಂದ ಬೀಡಿ ತೆಗೆದು ಬಾಯ್ಗಿಟ್ಕೊಂಡು ಬೆಂಕಿ ಕಡ್ಡಿ ಗೀರಿ ಒಂದು ದಮ್ ಎಳದ್ನಂತೆ. ಆಮೇಲೆ ಬೆಂಕಿ ಕಡ್ಡಿ ಆರಿಸಿ ತಲೆ ಎತ್ತಿ ನೋಡ್ತಾನೆ. ಎದುರಿಗೆ ದೊಡ್ಡ ಮರದ ಕಡೆ ಲಾರಿ ಹೋಗ್ತಿದೆ. ಆದ್ರೂ ಕಾಲ ಮಿಂಚಿಲ್ಲ. ಏ ಕೃಷ್ಣ, ಸ್ಟೇರಿಂಗ್ ಬಿಡೋ ಎಂದು ಕೂಗ್ತಾನೆ. ಆದ್ರೆ ನಿದ್ರೆ ಮಂಪರಿನಲ್ಲಿದ್ದ ಕೃಷ್ಣ ಸ್ಟೇರಿಂಗ್ ಅನ್ನ ವಜ್ರ ಮುಷ್ಟಿಯಲ್ಲಿ ಹಿಡಿದು ಬಿಟ್ಟಿರ್ತಾನೆ. ಗಾಬ್ರಿಲಿ ಡ್ರೈವರ್ಗೆ ಬ್ರೇಕ್ ಹಾಕ್ಬೇಕಂತ ಒಳದದ್ದು ತಡವಾಗಿ ಹೋಗ್ಬಿಟ್ಟಿತ್ತು. ಲಾರಿ ನೋಡ್ ನೋಡ್ತಿದ್ದಂಗೆ ಮರಕ್ಕೆ ಡಿಕ್ಕಿ ಹೊಡೆದ ಕೂಡ್ಲೆ ಹಿಂದೆ ಇದ್ದ ಅಪಾರ ತೂಕದ ದಿಮ್ಮಿಗಳು ಕ್ಯಾಬಿನ್ ಮುರಿದು ಮುಂದೆ ಬಂದು ಮರಕ್ಕೂ ದಿಮ್ಮಿಗೂ ನಡುವೆ ಸಿಕ್ಕಿದ ಕ್ಲೀನರ್ ಡ್ರೈವರ್ ಇಬ್ರು ಅಲ್ಲೇ ಸತ್ತೋದ್ರು. ಬೆಳಕಾಯ್ತು. ಸುಬ್ಬಣ್ಣ ಬೆಳಗ್ಗೆ ಎದ್ದು ಆನೆಯ ಹೆಜ್ಜೆ ಗುರುತುಗಳನ್ನ ನೋಡಿ ತನ್ನ ಅನುಮಾನವನ್ನ ಖಚಿತಪಡಿಸ್ಕೊಂಡ. ನಂತರ ಆನೆಯ ಹೆಜ್ಜೆ ಗುರುತುಗಳು ಕೃಷ್ಣೇಗೌಡನ ತೋಟದ ದಿಕ್ಕಿನಲ್ಲಿ ಇದ್ದುದರಿಂದ ಅದನ್ನ ನೋಡ್ತಾ ಗೋಣಿ ಮರದವರೆಗೂ ಬರ್ತಾನೆ. ಅಲ್ಲಿ ಮರದ ಲೋಡ್ ಲಾರಿ ಅಪ್ಪಚ್ಚಿಯಾಗಿರೋದು ಕಣ್ಣಿಗೆ ಬೀಳುತ್ತೆ. ತನ್ನ ಕೊಟ್ಟಿಗೆಯನ್ನ ಹೊರಳಿಸಿದ್ದು ಆ ಕೃಷ್ಣೇಗೌಡನ ಆನೆ ಎಂದು ನಿರ್ಧರಿಸಿ ಅಲ್ಲಿದ್ದವರಿಗೆ ನಿನ್ನೆ ರಾತ್ರಿ ತನ್ನ ಮನೆಯಲ್ಲಿ ಆದ ಘಟನೆಗಳನ್ನೆಲ್ಲ ವಿವರಿಸ್ತಾನೆ. ಕ್ಲೀನರ್ ಡ್ರೈವರ್ ಇಬ್ಬರ ಕೈಗಳು ಸ್ಟೇರಿಂಗ್ ಮೇಲಿತ್ತು. ಡ್ರೈವರ್ ಬಾಯಲ್ಲಿ ಬೀಡಿ ಇದ್ದ ಕಾರಣ ನೋಡಿದವರಿಗೆ ಈ ಘಟನೆ ಯಾಕಾಗಿರ್ಬೋದೆಂದು ಎಲ್ರಿಗೂ ತಿಳಿದಿತ್ತು. ನಂತರ ಪೊಲೀಸ್ನವ್ರು ಬಂದು ಮಹಜರ್ ಮಾಡಿ ಆಗಿರೋ ಘಟನೆಗೆ ಸಹಾನುಭೂತಿ ತೋರಿಸ್ತಾನೆ. ಈ ಕಳ್ಳ ಮಾಲನ್ನ ಯಾರು ಸಾಗಿಸ್ತಿದ್ರು, ಮರ ಎಲ್ಲಿಯದು, ಹೀಗೆ ತನಿಖೆ ನಡೆಸ್ತಿದ್ರು. ಗೋಣಿ ಮರದ ಬಳಿ ಇದ್ದ ಆನೆ ಹೆಜ್ಜೆ ಗುರುತುಗಳನ್ನ ತೋರಿಸಿ ಆನೆ ತಪ್ಪಿಸಲೋಗಿ ಲಾರಿ ಮರಕ್ಕೆ ಡಿಕ್ಕಿ ಹೊಡೆದಿದೆ, ಈ ಆನೆ ಕಾಟಕ್ಕೆ ಬಂದೋಬಸ್ತ್ ಮಾಡದೆ ಕಳ್ಳ ಮಾಲು ಯಾರದ್ದು ಅಂತಿದ್ದಾರೆ ಈ ಫಾರೆಸ್ಟ್ನವರು, ಇವನಿಗೆ ಬುದ್ಧಿ ಇದೆಯಾ? ಆನೆ ನನ್ನ ಕೊಟ್ಟಿಗೆ ಬಿಡಿಸಿದೆ, ನಾಲ್ಕೈದು ಮೇಕೆಗಳನ್ನ ಸಾಯಿಸಿದೆ, ಡಿಪಾರ್ಟ್ಮೆಂಟ್ನವರು ಇದಕ್ಕೆ ನಷ್ಟ ಕಟ್ಕೊಡ್ತಾರಾ ಎಂದು ಸುಬ್ಬಣ್ಣ ಅಲ್ಲಿದ್ದವರನ್ನೆಲ್ಲ ನಾಗರಾಜನ ಮೇಲೆ ಎತ್ಕಡ್ತಾ. ಆಗ ನಾಗರಾಜ, ಸತ್ತಿರೋದು ಇವತ್ತಲ್ಲ ನಾಳೆ ನೀವೇ ಕೊಂದು ತಿನ್ನೋ ಪ್ರಾಣಿ, ಅದಕ್ಕ್ಯಾಕ್ರಿ ನಷ್ಟ ಕಟ್ಕೊಡ್ಬೇಕು, ನಾಳೆ ಮಾಡೋ ಸಾರ್ನ ಇವತ್ತೇ ಮಾಡ್ರಿ ಎಂದೇಳಿ ಜನರನ್ನ ಇನ್ನಷ್ಟು ಕೆರಳಿಸ್ತಾ. ಅಲ್ಲಿ ಪೊಲೀಸ್ನವರು ಇಲ್ದಿದ್ರೆ ಮಾತಿಗೆ ಮಾತು ಬೆಳೆದು ಜಗಳ ಹೊಡೆದಾಟದವರೆಗೂ ಹೋಗ್ತಿತ್ತೇನೋ. ಬೇಸಿಗೆ ಬಂದಿದ್ರಿಂದ ಜನರೆಲ್ಲ ಜಗಳವಾಡೋ ಮೂಡ್ನಲ್ಲೇ ಇದ್ರು. ಈ ದೀರ್ಘ ಗದ್ಯದ ಎಲ್ಲ ಅಧ್ಯಾಯಗಳ ಲಿಂಕನ್ನು ನನ್ನ ಚಾನೆಲ್ನ ಡಿಸ್ಕ್ರಿಪ್ಷನ್ನಲ್ಲಿ ನೀಡಿರ್ತೀನಿ, ಅಗತ್ಯವಿದ್ದವರು ಬಳಸ್ಕೊಳ್ಳಿ. ಇದೇ ರೀತಿಯ ಇನ್ನಿತರ ದ್ವಿತೀಯ ಪಿ ಯು ಸಿ ಪಠ್ಯಗಳಿಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಪಕ್ಕದ ಗಂಟೆ ಗುರುತನ್ನು ಒತ್ತಿ. ಸಿಗೋಣ ಮತ್ತೆ, ನಮಸ್ಕಾರ.